ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ 1:50 ಆಯ್ತು. ಒಳ್ಳೆ ರೀತಿಯಲ್ಲಿ ಬಿಸಿಲು ಬಂತು. ಈಗ ನಾವು ಎಲ್ಲಿದ್ದೇವೆ? ಗುಡ್ಡೆಯಲ್ಲಿ, ಕಾಡಿನಲ್ಲಿ, ಬಲ್ಲೆಯಲ್ಲಿ ಇದ್ದೇವೆ. ಇವತ್ತು ನಾವು ಎಪಿಸೋಡ್ 2, ಅಂಕಿತ್ ಕುಕ್ಕರ್ ಎಪಿಸೋಡ್ 2. ಎಲ್ಲರಿಗೆ ಸ್ವಾಗತ. ಅವರು ಈಗ ಬಂದಿದ್ದಾರೆ, ಗೋವಾಕ್ಕೆ ಹನಿಮೂನ್ಗೆ ಹೋಗಿದ್ರು, ಈಗ ಓಡಿಕೊಂಡು ನಮ್ಮ ಊರಿಗೆ ಬಂದಿದ್ದಾರೆ. ಅವರೊಟ್ಟಿಗೆ ಒಂದು ಎಪಿಸೋಡ್ ಮಾಡುವಂತ ಬಂದದ್ದು. ಅವರೊಂದು ಬಜೆ ಮಾಡ್ತಾರೆ ಅಂತ, ನೀರುಳ್ಳಿ ಬಜೆ ಮಾಡ್ತಾರೆ ಅಂತ, ಅವರ ಸ್ಪೆಷಲ್ ಅಂತ. ಅವರು ಗುಡ್ಡೆಯಲ್ಲಿ ಕುಳಿತುಕೊಂಡು ಅವರಿಗೆ ಹನಿಮೂನ್ ಹೋಗಿ ಬಂದದ್ದು. ಅವರು ಹೆಂಡತಿ ಮನೆಗೆ ಹೋಗಿದ್ದಾರೆ ಅಂತ ಇವರ ಒಟ್ಟಿಗೆ ಕೋಪ ಮಾಡಿ ಈಗ ಬಂದಿದ್ದಾರೆ ನಮ್ಮ ಒಟ್ಟಿಗೆ. ಹೇಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ, ನಮ್ಮೊಟ್ಟಿಗೆ ಸೇರಿದ್ದಾರೆ, ನಮ್ಮೊಟ್ಟಿಗೆ ಸೇರಿ ಹಾಳಾಗ್ತಾರೆ ಅಂತ ಗೊತ್ತಿಲ್ಲ, ಆದ್ರೂ ಸಹ ಬಂದಿದ್ದಾರೆ ಇವತ್ತು ಅಂಕಿತ್ ಕುಕ್ಕರ್ ಎಪಿಸೋಡ್ಗೆ. ಸೊ ಹಾಯ್ ಫ್ರೆಂಡ್ಸ್, ನಮ್ಮ ಅಂಕಿತ್ ಕುಕ್ಕರ್ನವರು ಬಂದಿದ್ದಾರೆ. ಅವರು ಹನಿಮೂನ್ಗೆ ಗೋವಾಕ್ಕೆ ಹೋಗಿದ್ರು, ಅವ್ರ ಹೆಂಡತಿ ಮನೆಗೆ ಹೋಗಿದ್ರು, ಅವರು ಕೋಪ ಮಾಡಿಕೊಂಡು ಹೋದ್ರು. ಈಗ ಅವರು ಬಂದಿದ್ದಾರೆ, ಅವರನ್ನು ಸ್ವಾಗತ ಮಾಡುವ. ಬನ್ನಿ ಬನ್ನಿ ನಮ್ಮ ಅಂಕಿತ್ ಕುಕ್ಕರ್ನವರೇ, ನೀವು ತುಂಬಾ ದಿವಸ ಆಯ್ತು ಎಪಿಸೋಡ್ 2ಗೆ ಎಲ್ಲರಿಗೆ ಸ್ವಾಗತ. ಇವತ್ತು ಎಂತ ಮಾಡ್ತೀರಾ ಅಂತ ಹೇಳಿ ಅಂತ. ನೀವು ನೀರುಳ್ಳಿ ಬಜೆ ಗಟ್ಟಿಯಲ್ಲ?
ನೀರುಳ್ಳಿ ಬಜೆ ಇಡ್ತೀನಿ. ನೀರುಳ್ಳಿ ಬಜೆ ಇಡ್ತೀನಿ.
ಎಲ್ಲರಿಗೆ ಒಂದು ನಮಸ್ತೆ ಹೇಳುವಂತಿ.
ನಮಸ್ತೆ.
ನಮಸ್ತೆ. ನಿಮಗೆ ಅವತ್ತಿನ ಸ್ಯಾಲರಿ ಎಲ್ಲ ಕೊಟ್ಟಿದ್ದೇನಲ್ಲ, 900 ರೂಪಾಯಿ ಎಲ್ಲ ಕೊಟ್ಟಿದ್ದೇನೆ ಸ್ಯಾಲರಿ. ಇವತ್ತಿನ ಎಪಿಸೋಡ್ಗೆ ಸ್ವಾಗತ. ಗೋವಾದಲ್ಲಿ ಹೆಂಡತಿ ಮತ್ತು ನೀವೇನೇ ಮಾಡಿದ್ರು ಅಂತ ಹೇಳಿ ಅಂತೆ.
ನೀರುಳ್ಳಿ ಉಂಟು.
ಬಿಸಾಡ್ಲಿಕ್ಕೆ. ನಮ್ಮ ಇವರು ಗೋವಾದಿಂದ ಹನಿಮೂನ್ ಮುಗಿಸಿ ಬಂದದಷ್ಟೇ ನಮ್ಮ ಅಂಕಿತ್ ಜಿನವರು. ಇವತ್ತು ಅಂಕಿತ್ ಜಿ ಅಲ್ಲ, ಅಂಕಿತ್ ಕುಕ್ಕರ್ನವರು. ಇವರ ಪೂರ್ಣ ಹೆಸರು ಅಂಕಿತ್ ಜಿ ಅಂತ. ಇವರು ಕುಕ್ಕರ್ನಲ್ಲಿ ಭಯಂಕರ ಫೇಮಸ್. ನಾನು ಎಪಿಸೋಡ್ 1 ಹತ್ರ ಹೇಳಿದ್ದೇನೆ. ಇವತ್ತು ಇವರೊಟ್ಟಿಗೆ ನಾವು ಒಂದು cooking ಮಾಡುವಲ್ಲ, ಮಾಡುವಲ್ಲ?
ನೋಡು. ಹಾಂ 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 ಹಾಂ, ಗೊತ್ತುಂಟು.
ಹಾ ಹಾ, ಗೊತ್ತುಂಟಲ್ಲ ಮಾಡ್ಲಿಕ್ಕೆ? ಮೊನ್ನೆ ಹಾಗೆ ಆಗ್ಲಿಕ್ಕಿಲ್ಲಲ್ಲ? ಹಾ, ಒಳ್ಳೆ ಬೇಯ್ಬೋದಲ್ಲ.
ಇಲ್ಲ ಇಲ್ಲ, ಅಲ್ಲೇ ಇರ್ಬೋದು.
ಇವರು ಎಲ್ಲರಿಗೆ ರೆಡಿ ಅಲ್ಲ?
ಸ್ವಾಗತ. ಹಾಂ,
ಹಾ, ಎಲ್ಲ ರೀತಿಯಲ್ಲಿ ಸ್ಟೈಲಿಶ್ ಆಗಿ ಬಂದಿದ್ದಾರೆ. ಮುಂಡು ಎಲ್ಲ ಲುಂಗಿ ಎಲ್ಲ ಸುತ್ತಿಕೊಂಡು ಬಂದಿದ್ದಾರೆ. ನಮಸ್ಕಾರ ಬಾಸ್.
ನಮಸ್ಕಾರ.
ನಮಸ್ಕಾರ. ನೀವು ಇವತ್ತು ಎಂತ ಮಾಡುದಂತ ಹೇಳಿ?
ನೀರುಳ್ಳಿ ಬಜೆ ಮಾಡುದು.
ನೀರುಳ್ಳಿ ಬಜೆ ಮಾಡುದು. ಯಾವ ಸ್ಟೈಲ್? ನಿಮ್ಮ ಸ್ಟೈಲಾ, ಮಂಗಳೂರು ಸ್ಟೈಲಾ?
ನನ್ನಷ್ಟೇ.
ಹಾ ಸರಿ, ಮಾಡಿ ಒಳ್ಳೆ ರೀತಿಯಲ್ಲಿ ಎಂಜಾಯ್ ಮಾಡಿ, ಸಪೋರ್ಟ್ ಮಾಡ್ಬೇಕು ಎಲ್ಲರಿಗೆ. ನಿಮ್ಮ ಹನಿಮೂನ್ ಎಲ್ಲ ಮುಗಿಸಿ, ಆಲ್ the best. Honeymoon ಮುಗಿಸಿ ನೀವು ಮಾಡಿ. ನೀವು ಮೊದಲು ಕಂಬ ಎಲ್ಲ ಗಿರಿಸಿ.
ಅದನ್ನು ಮಾಡಿ.
ಹಾ ಸರಿ ಸರಿ ಮಾಡಿ. ಏ ತೆಗಿಬೇಡ ಮಾರ, ಕಾಣ್ತದೆ ಕಾಣ್ತದೆ.
ಒಳಗುಂಟು, ಒಳಗುಂಟು.
ಒಳಗುಂಟಾ? ಸರಿ ಸರಿ. ಹಾ ಹಾ, ಇವರ ಸ್ಟೈಲ್ ಹೀಗೆ ಆಯ್ತಾ? ಒಮ್ಮೆ ಮುಂಡು ಲುಂಗಿಯನ್ನು ಸುತ್ತಿಕೊಂಡು ಬರುದು, ಮತ್ತೆ ಅವರು ಅದನ್ನು ಲುಂಗಿಯನ್ನು ಬಿಸಾಡುದು, ಆ ರೀತಿ ಸ್ಟೈಲ್. ಅದನ್ನ ಅಲ್ಲಿ ಹಾಕ, ಅದರೊಳಗೆ ಇಡು. ಈಗ ಅವರು ರೆಡಿ ಮಾಡ್ತಾರಂತೆ ನೀರುಳ್ಳಿ ಬಜೆ. ಅವರು ನೀರುಳ್ಳಿ ಬಜೆಗೆ ಬೇಕಾದ
ಅಷ್ಟು ಪೇಪರ್ ಹಾಕಿ.
ಅಂಕಿತ್ ಕುಕ್ಕರ್ನವರು ಬಂದಿದ್ದಾರೆ ನಮ್ಮ ಕಾಡಿಗೆ, ನಮ್ಮ ಬಲ್ಲೆಗೆ ಬಂದಿದ್ದಾರೆ. ಅವರು ನೀರುಳ್ಳಿ ಬಜೆ ಮಾಡುದಂತೆ ಇವತ್ತು. ಅವರು ಓಡಿ ಓಡಿಕೊಂಡು ಬಂದದ್ದು ಇವತ್ತು. ಹನಿಮೂನ್ ಹೋಗಿದ್ದಾರೆ ಗೋವಾಕ್ಕೆ, ಓಡಿ ಓಡಿ ಬಂದಿದ್ದಾರೆ. ನಿಮಗೆ ನೀರುಳ್ಳಿ ಬಜೆ ಮಾಡ್ಲಿಕ್ಕೆ ಗೊತ್ತುಂಟಲ್ಲ? ಸರಿಯಾಗಿ ಗೊತ್ತುಂಟು. ಯಾವ ರೀತಿಯಲ್ಲಿ ನೀರುಳ್ಳಿ ಬಜೆ ಮಾಡುವುದು ಅಂತ ಹೇಳಿಕೊಡಿ. ಎಂತೆಲ್ಲ ಬೇಕು ಅಂತ ಹೇಳಿ ನಮ್ಮ ಪ್ರೇಕ್ಷಕರಿಗೆ ಹೇಳಿ ಅಂತೆ.
ಉಪ್ಪು,
ಉಪ್ಪು,
ಕಡಲೆ ಹುಡಿ, ನೀರು ಅಷ್ಟೇ.
ಕಡಲೆ ಹುಡಿ, ನೀರು ಅಷ್ಟೇ. ಮತ್ತೆ ನೀರುಳ್ಳಿ ಬೇಡ.
ನೀರುಳ್ಳಿ ಬೇಕು ಅಲ್ಲ? ನೀವು ಮಾಡ್ತೀರಿ ಈಗ? ರೆಡಿ ಅಲ್ಲ?
ರೆಡಿ.
ಸೆಟ್ ಅಲ್ಲ? ಕೈ ಕೊಡಿ, ಕೈ ಕೊಡಿ, ಸೆಟ್ ಮಾಡಿ, ನನಗೆ ತಿನ್ಬೇಕು ಆಯ್ತಾ? ಉಪ್ಪು ಜಾಸ್ತಿ ಹಾಕಬೇಡಿ ಆಯ್ತಾ? ನೀವು ಇದನ್ನು ನೀರೆಲ್ಲ ಕೊಟ್ಟಿದ್ದೇನೆ ನಾನು, ಸ್ವಲ್ಪ ಉಪ್ಪು ಹಾಕಿ. ನಿಮಗೆ ಯಾರು ಹೇಳಿಕೊಟ್ಟದ್ದು ನೀರುಳ್ಳಿ ಬಜೆ ಮಾಡ್ಲಿಕ್ಕೆ? ಹೇಳಂತೆ ಒಮ್ಮೆ ಹೇಳಿ ಹೇಳಿ.
ನಾನೇ ಕಲ್ತದ್ದು.
ನಾನೇ ಕಲ್ತದ್ದು ಆಯ್ತಾ? ಹಾ, ಮತ್ತೆ ಇನ್ನೊಬ್ಬರ ಹೇಳಿಕೊಟ್ಟದಲ್ಲ, ಈ ವಿಡಿಯೋದಲ್ಲಿ ಮಾತ್ರ ನಾನು ಹೇಳಿಕೊಟ್ಟದಂತ ಹೇಳಿ. ಹಾ, ನಿಮಗೆ ನೀರುಳ್ಳಿ ಬಜೆ ತುಂಬಾ ಇಷ್ಟವಾ? ಹಾ, ಯಾಕೆ ತುಂಬಾ ಇಷ್ಟ?
ಅದೆಲ್ಲ ಟೇಸ್ಟ್ ಇರ್ತದೆ.
ಟೇಸ್ಟ್ ಆಗ್ತದೆ ಅಲ್ಲ? ನಿಮ್ಮ ಹೆಂಡತಿಗೆ ಇಷ್ಟ ಅಂತ ನೀವು ತಿನ್ನುದಲ್ಲ ಅಲ್ಲ? ಅಲ್ಲ, ನೀವು ಮನೆಯಲ್ಲಿ ಮೊನ್ನೆ ಹೇಳಿದ್ರು ನಾನು ಅದನ್ನೇ ಮಾಡುದು ಇದನ್ನೇ ಮಾಡುದು ಅಂತ ಹೇಳಿದ್ರು. ಇವತ್ತು ನೀರುಳ್ಳಿ ಬಜೆ ಮಾತ್ರ ತಿನ್ನುದಂತೆ. ಎಂತದ ನೀವು ಈಗ ಮಾತಾಡುದು? ಸರಿ ಮಾತಾಡಬೇಕು ಒಳ್ಳೆ ರೀತಿಯಲ್ಲಿ. ಇನ್ನು ಸ್ವಲ್ಪ ಹೊತ್ತು ಕಳೆದು ಎಣ್ಣೆಗೆ ಬಿಡುವಾಗ ನಾವು ನೋಡುವ. ಈ ರಿಚ್ ಇವರು ನೋಡ್ಲಿಕ್ಕೆ ಹೀಗೆ ಇರುದು. ಇವರ ಕಂಬ ಎಲ್ಲ ನೋಡಿ, ಕಂಬ ಉಂಟಲ್ಲ, ಲುಂಗಿ ಉಂಟಲ್ಲ ನೋಡಿ, ಅದಕ್ಕೇನೆ 2 ಲಕ್ಷ 3 ಲಕ್ಷ ಉಂಟು ಲುಂಗಿಗೆ. ಇದರ ಈ ಕಲರ್ ಉಂಟಲ್ಲ, ಗೋಲ್ಡ್ ಕಲರ್, ಇದೆಲ್ಲ ಗೋಲ್ಡಿನಿಂದ ಮಾಡಿದ ಕಲರ್. ಇವರು ಅದಕ್ಕೆ ಸೇಫ್ಟಿ ಆಗಿ ಇಟ್ಟಿದ್ದಾರೆ ಇದನ್ನು ನೋಡಿ. ಈಗ ಅವರು ನೀರುಳ್ಳಿ ಬಜೆ ಮಾಡ್ಲಿಕ್ಕೆ ನೋಡ್ತಾರೆ. ಅವರಿಗೆ ಈ ಗುಡ್ಡೆಯಲ್ಲಿ ಕಾಡಿನಲ್ಲಿ ಬಲ್ಲೆಯಲ್ಲಿ ಮಾಡುವುದು ಇಷ್ಟ ಅಂತೆ. ಎಂತ ಅಡಿಗೆ. ಎಂತ ಮಾಡಬೇಕು ನೀರುಳ್ಳಿ ಬಜೆ ಮಾಡ್ಲಿಕ್ಕೆ ಮೊದಲು ಹೇಳ?
ಫಸ್ಟಿಗೆ ಬಣಲೆ ಇಡಬೇಕು.
ಬಣಲೆ ಇಡಬೇಕು, ಮತ್ತೆ ಮತ್ತೆ
ಬೆಂಕಿ ಇಡಬೇಕು. ಮತ್ತೆ ಎಣ್ಣೆ ಹಾಕ್ಬೇಕು.
ಎಣ್ಣೆ ಹಾಕ್ಬೇಕು. ನೀವು ಹಾಕಿ ಹಾಕಿ, ನಿಮ್ಮ ಸ್ಟೈಲಲ್ಲಿ ಹಾಕಿ ಎಣ್ಣೆ. ಅದು ಎಣ್ಣೆ ಹೌದಲ್ಲ, ಡೀಸೆಲ್ ಅಲ್ಲಲ್ಲ, ಎಣ್ಣೆ ಎಣ್ಣೆ. ಹಾಗೆ. ಹಾಂ, ಸ್ವಲ್ಪ ಸಾಕ, ತುಂಬ ಬೇಕಾ? ಹಾಯ್ ಫ್ರೆಂಡ್ಸ್, ಎಣ್ಣೆ ಹಾಕಿ ಆಯಿತು. ಇನ್ನು ನಮ್ಮ ನೀರುಳ್ಳಿ ಬಜೆಗೆ ಮಿಕ್ಸ್ ಮಾಡಿದ ನೀರುಳ್ಳಿಯನ್ನು ಇದಕ್ಕೆ ಹಾಕುವುದು. ರೆಡಿ ಆಯಿತು. ಈಗ ಬಿಡ್ತಿದ್ದಾರೆ ನಮ್ಮ ಅಂಕಿತ್ ಕುಕ್ಕರ್ನವರು ಎಣ್ಣೆಗೆ. ಬಿಡಿ ಬಿಡಿ, ರಪ ರಪ ಬಿಡಿ, ರಪ ರಪ ಬಿಡಬೇಕು ನೀವು. ನೀವು ಭಯಂಕರ ಹುಷಾರಲ್ಲ ಬಿಡುವುದಲ್ಲೆಲ್ಲ. ಅದೆಂತದ್ದು ಸ್ವಲ್ಪ ಸ್ವಲ್ಪ ಹಾಕುದು? ಓ, ಬೆಚ್ಚಾಗಿದೆ, ಬಿಸಿಯಾಗಿದೆ. ಹಾಕಿ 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 ಎಣ್ಣೆಗೆ ಬಿಡಿ ಬಿಡಿ. ಅದೆಂತದ ನೀರುಳ್ಳಿ ಬಜೆ ನಿಮ್ಮ ಹಾಗೆ? ಅವರು ಯೂಟ್ಯೂಬ್ ನೋಡಿ ನೀರುಳ್ಳಿ ಬಜೆ ಮಾಡುದಂತ ನನಗೆ ಹೀಗೆ ಗೊತ್ತಾಯ್ತು. ನೋಡಿ ನೀರುಳ್ಳಿ ಬಜೆ ಹೇಗೆ ಮಾಡಿದ್ದಾನೆ ನೋಡಿ. ಯೂಟ್ಯೂಬ್ ಚೆನ್ನಾಗಿ ಮಾಡ್ತದೆ, ಇದು ಯೂಟ್ಯೂಬಲ್ಲೆಲ್ಲ ಮಾಡುದು ಇವರು. ನೀರುಳ್ಳಿ ಬಜೆ ರೆಡಿ ಆಯಿತು ನೋಡಿ. ನೀವು ನೋಡಿದ್ರೆ ಸೆನ್ಸರ್ ಕಟ್ ಅಂತ ಹೇಳ್ಬೋದು, ಆ ರೀತಿ ರೆಡಿ ಮಾಡಿದ್ದಾನೆ. ಹನಿಮೂನ್ಗೆ ಹೋಗಿ ಓಡೋಡಿ ಬಂದು ನೀರುಳ್ಳಿ ಬಜೆ ಮಾಡಿದ್ದು ಗುಡ್ಡೆಯಲ್ಲಿ. ಒಂದು ಫೇಮಸ್ ಆಗಿರೋ ನೀರುಳ್ಳಿ ಬಜೆ ಒಮ್ಮೆ ಟೇಸ್ಟ್ ಮಾಡಿದ್ದು ನೋಡುವ ಯಾವ ರೀತಿಲಿ ಉಂಟಂತ. ತೊಂದರೆ ಇಲ್ಲ, ಸೂಪರ್ ಆಗಿದೆ. ಇನ್ನು ಮಾಡ್ತೀಯಾ ಯಾವ್ದಾರದು? ಇನ್ನು ಎಲ್ಲರಿಗೆ ಬಾಯ್ ಬಾಯ್.